ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ hasirusene, ಸಿಪಿಐಎಂ, ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಡಿ.ವೈ.ಎಫ್.ಐ ವತಿಯಿಂದ ಇಂದು gudibande pldbank ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು.
ಮಂಡಳಿಯನ್ನು ಕೂಡಲೇ ಅಮಾನತು ಮಾಡಲೇಬೇಕು. ರೈತರನ್ನು ಅವಮಾನ ಮಾಡಿರುವ pldbank ಆಡಳಿತ ಮಂಡಳಿಯನ್ನು ಕೂಡ ಅಮಾನತು ಮಾಡಲೇಬೇಕು. ವಿಶೇಷ ವಾರ್ಷಿಕ ಸಭೆಯನ್ನು ಮಾಡಲೇಬೇಕು. ರೈತ ವಿರೋಧಿ pldbank ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ.
ಕೆಲ ದಿನಗಳ ಹಿಂದೆ ನಡೆದ pldbank ವಾರ್ಷಿಕ ಸಾಮಾನ್ಯ ಸಭೆಯನ್ನು ಬಹುತೇಕ ಎಲ್ಲ ರೈತರು ಹಾಗೂ ಷೇರುದಾರರು ಬಹಿಷ್ಕರಿಸಿದ್ದರು. ಈ ಬಗ್ಗೆ pldbank ಆಡಳಿತ ಮಂಡಳಿ ಸಭೆ ಬಹಿಷ್ಕರಿಸಿರುವ ರೈತರನ್ನು ಕಿಡಿಗೇಡಿಗಳು ಎಂದು ಸಂಬೋಧಿಸಿದ್ದಾರೆ. ರೈತರನ್ನು ಕಿಡಿಗೇಡಿಗಳು ಎಂದ pldbank ಆಡಳಿತ ಮಂಡಳಿಯನ್ನು ವಜಾಗೊಳಿಸಲು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ನೀವು ಈ ತಾಣಿನ ತಾಲೂಕಿನ ರೈತರಿಗೆ, ಈ ಜಿಲ್ಲೆಯ ರೈತರಿಗೆ, ಈ ರಾಜ್ಯದ ರೈತರಿಗೆ, ಇಡೀ ಸಹಕಾರ ಕ್ಷೇತ್ರದಲ್ಲಿ ಕಳೆದ 4 ವರ್ಷಗಳಿಂದ ರೈತರನ್ನ ವಾರ್ಷಿಕ ಮಹಾಸಭೆಗೆ ಬರದೇ ಇದ್ರೆ ಅನರ್ಹ ಮಾಡ್ತೀವಿ ಅಂತೇಳಿ ಕಾನೂನು ಬಂದಿದ್ರೆ ನೀವು ಏನ್ ಕಿಸಿತಾ ಇದ್ದೀರಪ್ಪ? ಎಲ್ಲ ಸಹಕಾರ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಬಂದಾಗ್ಲಿಂದ ಈ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷದವರೇ ಪಾಪ ಬೊಬ್ಬೆ ಹೊಡ್ಕೊಂತ ಇರ್ತೀರಿ, ಆ ಕುರ್ಚಿಗಳಿಗೆ ಕಿತ್ತಾಡ್ಕೊಂತ ಇರ್ತೀರಿ. ಏನ ಕುರ್ಚಿ ನಿಮ್ಗೆ ಸಿಗದೆ ಇದ್ರೆ ನಿದ್ದೆನೆ ಬರಲ್ಲ, ರೈತರನ್ನ ಉದ್ಧಾರ ಮಾಡ್ತಿದ್ದೀವಿ ಅಂತೇಳಿ ಬೊಬ್ಬೆ ಹೊಡ್ತಾ ಇದ್ದೀರಲ್ಲ. ರೈತರನ್ಗೆ ಮತದಾನ ಹಕ್ಕು ಸರ್ಕಾರ ಕಸಿದುಕೊಂಡಿದ್ರೆ ನೀವೇನ್ ಕೆಲಸ ಮಾಡ್ತಿದ್ದೀರಿ ಇಲ್ಲಿ? ಕತ್ತೆಕಾಯಿ ಕೆಲಸ ಮಾಡ್ತಿದ್ದೀರಾ ಇಲ್ಲಿ? ಇನ್ನೊಂದು ಕಡೆ ಏನ್ ಮಾಡ್ತಿದ್ದೀರಿ? ನಿಮ್ಮ ಬ್ಯಾಂಕಿನ ವ್ಯವಹಾರ ಮಾಡದೇ ಇದ್ರೆ ನಾವು ಅನರ್ಹ ಮಾಡ್ತಿದ್ದೀವಿ ಅಂತೇಳಿ ಇನ್ನೊಂದು ಕಾರಣ ತಗೊಂಬಂದಿಟ್ಟಿದ್ದೀರಿ. ಏನಿದೆ ನಿಮ್ಮ ಬ್ಯಾಂಕಲ್ಲಿ ವ್ಯವಹಾರ ಮಾಡ್ಲಿಕ್ಕೆ? ಬಲಾಢ್ಯರಿಗೆ, ಪ್ರಭಾವಿಗಳಿಗೆ 9 ಕೋಟಿನ ಕೊಟ್ಬಿಟ್ಟಿದ್ದೀರಿ. ನಾವು ಬಂದು ಏನ್ ಮಾಡೋದಿಲ್ಲಿ? ನೀವೇನಾದ್ರು ವ್ಯಾಪಾರ ಮಳಿಗೆ ಏನಾದ್ರು ಪ್ರಾರಂಭ ಮಾಡಿದ್ದೀರಾ ನಿಮ್ಮ ಬ್ಯಾಂಕಲ್ಲಿ? ಏನಾದರೂ ಮಾಲ್ ಪ್ರಾರಂಭ ಮಾಡಿದ್ದೀರಾ? ಇಲ್ಲ ದಿನ ವಹಿವಾಟು ಏನಾದರೂ ಬ್ಯಾಂಕ್ನಲ್ಲಿ ನಡೀತಾ ಇದೆಯಾ? SB ಖಾತೆಗಳೇನಾದರೂ ತೆಗೆದಿದ್ದೀರಾ? ಏನಂತ ನೀವು ಬ್ಯಾಂಕಲ್ಲಿ ವಹಿವಾಟು ಇದೆ ಅಂತ ಹೇಳ್ಬಿಟ್ಟು ನಾವು ರೈತರು ಬಂದು ನಿಮ್ಮ ಹತ್ರ ವ್ಯವಹಾರ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು?
ಅವರು ಮಹಾಸಭೆಯನ್ನು ಕರೆದಿದ್ರು. ಅದಕ್ಕೆಲ್ಲ ನಾವೆಲ್ಲ ಸುಮಾರು 3000 ಜನ ಎಲ್ಲ ಇದ್ವಿ. ಆದರೆ ಇಲ್ಲಿ ಸದಸ್ಯತ್ವ ಇರೋದು 3800, 4893ರಲ್ಲಿ ಇವರು 3000 ಜನಕ್ಕೆ ನೀವು ಓಟ್ ಹಾಕುವಂಥ ಅರ್ಹತೆ ಇಲ್ಲ, ಮತ ನೀವು ಚಲಾಯಿಸುವಂಥ ಅರ್ಹತೆ ಇಲ್ಲ ಅಂತ ನೋಟಿಸ್ಗಳು ಕೊಟ್ಟಿದ್ದಾರೆ. ಇವಾಗ 1/3 ಮೆಜಾರಿಟಿಯಲ್ಲಿ ಯಾವಾಗ ಸದಸ್ಯರನ್ನು ತೆಗೆದ್ರೋ, ನೀವು ಬ್ಯಾಂಕ್ ನಡೆಸ್ತಕ್ಕಂಥ ಒಂದು ಆಡಳಿತ ಮಂಡಳಿಗೆ ಅಷ್ಟು ಮಾತ್ರ ಅವಗಾಹನೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. 1/3 ಮೆಜಾರಿಟಿ ಇಲ್ಲ ಅಂದಮೇಲೆ ನಿಮ್ಮ ಸಹಕಾರ ಸಂಘ ಯಾಕೆ ನಡೆಯುತ್ತೋ ನನಗೆ ಗೊತ್ತಿಲ್ಲ.
ಇದೇ ಸಮಯದಲ್ಲಿ ಪಿಎಲ್ಡಿ ಬ್ಯಾಂಕ್ನ ವಾರ್ಷಿಕ ಸಾಮಾನ್ಯ ಸಭೆಗೆ ಆಹ್ವಾನಿಸಲಾಗಿದ್ದ ಕರೆ ಪತ್ರಗಳನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಸೇರಿದಂತೆ ವಿವಿಧ ಸಂಘಟನೆಯ ಕಾರ್ಯಕರ್ತರು ಸುಟ್ಟು ಹಾಕಿದರು.
ರೈತರಿಗೆ ಮತದಾನದ ಹಕ್ಕು ನೀಡಲೇಬೇಕು. ಸಹಕಾರ ಕ್ಷೇತ್ರದಲ್ಲಿ ರೈತರಿಗೆ ಎಲ್ಲ
gudibande ತಹಸೀಲ್ದಾರ್ ಸಿಬ್ಗತುಲ್ಲಾ ಸ್ಥಳಕ್ಕೆ ಆಗಮಿಸಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ಪ್ರೇಮಕುಮಾರ್, ಬ್ಯಾಂಕ್ ಕಾರ್ಯದರ್ಶಿ ಸಂತೋಷ್ರೊಂದಿಗೆ ಮನವಿ ಪತ್ರ ಸ್ವೀಕರಿಸಿದರು. ಈ ಸಮಯದಲ್ಲಿ ಮಾತನಾಡಿದ ತಹಸೀಲ್ದಾರ್ ಸಿಬ್ಗತುಲ್ಲಾ, ಶೀಘ್ರವಾಗಿ ಸಹಕಾರ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಷೇರುದಾರರ ಒಂದು ಸಭೆ ಏರ್ಪಡಿಸಿ ಈಗಿನ ಸಮಸ್ಯೆಗಳ ಇತ್ಯರ್ಥಕ್ಕೆ ಪ್ರಯತ್ನಿಸುವುದಾಗಿ ತಿಳಿಸಿದರು.
ಸಾಲ ಕೊಡೋಕ್ಕೆ ಏನು ಅಡಚಣೆಗಳಿದೆ, ಅದನ್ನು ಸಮರ್ಥವಾಗಿ ಅದನ್ನು ಯಶಸ್ವಿಯಾಗಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಸಮ್ಮುಖದಲ್ಲಿ ಮಾಡಿಸೋಣ. ಒಂದು ಸಭೆಯನ್ನು ಕರೆಸ್ಬಿಟ್ಟು ನಿಮ್ಮ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋಣ. ಯಾಕೆ ಅಂತ ಕೊಡೋರಿಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಏನು ರೂಲ್ಸ್ ಇಲ್ಲ. ಆದರೂ ಸಹ ಜೊತೆಗೆ 1890 ಜನದ ರೈತರನ್ನ ಅನರ್ಹ ಮಾಡಿದ ಉದ್ದೇಶ ಬೇರೆ ಇರ್ಬೋದು. ಬಟ್ ಆ್ಯಕ್ಟ್ ಒಂದು ನಿಯಮಗಳನ್ನು ಸ್ವಲ್ಪ ಕಾನೂನು ತೊಡಕುಗಳನ್ನು ಸ್ವಲ್ಪ ಪರಿಶೀಲಿಸಿ ನಾವು ಸಹ ಮುಂದೆ ಹೋಗಬೇಕಾಗುತ್ತೆ. ಆ ಸಭೆಯಲ್ಲಿ ನಾವೆಲ್ಲ ಕೂತ್ಕೊಂಡು ನಿಮ್ಮ ಸಮ್ಮುಖದಲ್ಲೇ ನಾವು ಬಗೆಹರಿಸ್ಕೊಳ್ಳೋಣ ಸರ್. ಯಾಕಂದ್ರೆ ಇನ್ನೊಂದು ಸರಿ ಆಗೋದು ಬೇಡ. ಸಭೆ ಇರ್ತಕ್ಕಂತಹ ಎಲ್ಲನೂ ಏನೋ ರೈತರನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸಗಳು ಗುದರಲ್ಲಿ ಸಾರಿ ಹೊಲದಲ್ಲಿ ಕೆಲಸಗಳು ಇರುತ್ತೆ. ಒಂದು ಸ್ವಲ್ಪ ಬರೋದು ಹೋಗೋದು ಸ್ವಲ್ಪ ಸಮಸ್ಯೆ ಉಂಟಾಗುತ್ತೆ.
ಇಲ್ಲ, ಮಹಾಸಭೆ ಇನ್ನೊಂದು ಆಗ್ಬೇಕು ಸರ್.
ಆಗುತ್ತೆ.
ಸ್ಪೆಷಲ್.